ಮಂತ್ರಾಲಯ ಶ್ರೀ ರಾಘವೇಂದ್ರ ಸ್ವಾಮಿಗಳ ದರ್ಶನಕ್ಕೆಂದು ತೆರಳಿದ ಹಾಸನ ಮೂಲದ ಮೂವರು ಯುವಕರು ತುಂಗಭದ್ರಾ ನದಿಗೆ ಸ್ನಾನಕ್ಕೆ ತೆರಳಿದ ವೇಳೆ ನಾಪತ್ತೆಯಾದ ಘಟನೆ ಜರುಗಿದೆ. ರಾಯಚೂರು ಬಳಿಯ ಮಂತ್ರಾಲಯ ಶ್ರೀ ರಾಘವೇಂದ್ರ ಸ್ವಾಮಿಗಳ ದರ್ಶನಕ್ಕೆಂದು ಹಾಸನ ಮೂಲದ ಏಳು ಜನರ ಯುವಕರ ತಂಡ ಆಗಮಿಸಿತು. ಈ ವೇಳೆ ತುಂಗಭದ್ರಾ ನದಿಗೆ ಪುಣ್ಯ ಸ್ನಾನಕ್ಕೆ ತೆರಳಿದ್ದರು. ತುಂಗಭದ್ರಾ ನದಿ ಮೈದುಂಬಿ ಅಪಾಯ ಮಟ್ಟ ಮೀರಿ ಹರಿಯುತ್ತಿರುವ ಹಿನ್ನೆಲೆಯಲ್ಲಿ ಮಂತ್ರಾಲಯ ಮಠದ ವತಿಯಿಂದ ಸಾಕಷ್ಟು ಎಚ್ಚರಿಕೆಯನ್ನು ಧ್ವನಿವರ್ಧಕದ ಮೂಲಕ ನೀಡಲಾಗುತ್ತಿತ್ತು. ಅದನ್ನು ಲೆಕ್ಕಿಸದೆ ಹಾಸನ ಮೂಲದ ಯುವಕರು ನದಿಗೆ ಸ್ನಾನಕ್ಕೆಂದು ಇಳಿದಿದ್ದಾರೆ. ಏಳು ಜನರ ತಂಡದಲ್ಲಿ ಅಜಿತ್ ಇಪ್ಪತ್ತು, ಸಚಿನ್ ಇಪ್ಪತ್ತು ಹಾಗೂ ಪ್ರಮೋದ ಹತ್ತೊಂಬತ್ತು ಮೂವರು ನಾಪತ್ತೆಯಾಗಿದ್ದಾರೆ. ಮೇಲ್ಭಾಗದಲ್ಲಿ ಹೆಚ್ಚಿನ ಮಳೆಯಿಂದ ಈಗಾಗಲೇ ತುಂಗಭದ್ರಾ ನದಿ ಅಪಾಯದ ಮಟ್ಟ ಮೀರಿ ಹರಿಯುತ್ತಿದೆ. ಭಕ್ತರ ಸಂಖ್ಯೆ ಹೆಚ್ಚಿರುವ ಹಿನ್ನೆಲೆಯಲ್ಲಿ ಮಠದ ಆಡಳಿತ ವರ್ಗವು ಕೂಡ ಸಾಕಷ್ಟು ಮುನ್ನೆಚ್ಚರಿಕೆಗಳನ್ನು ತೆಗೆದುಕೊಂಡಿದ್ದು, ಧ್ವನಿ ವರ್ಗದ ಮೂಲಕ ನದಿಗೆ ಯಾರು ಹಿಡಿಯದಂತೆ ಸೂಚನೆ ನೀಡಲಾಗಿದ್ದರೂ ಈ ಘಟನೆ ಜರುಗಿದೆ. ಸದ್ಯ ನೀರು ಪಾಲಾದ ಯುವಕರನ್ನ ಹುಡುಕುವ ಕಾರ್ಯಾಚರಣೆ ನಡೆಯುತ್ತಿದ್ದು, ಮಂತ್ರಾಲಯ ಪೊಲೀಸ್ ಮಠದ ನುರಿತ ಈಜು ತಜ್ಞರ ತಂಡ ಮತ್ತು ನುರಿತ ನಾವಿಕರ ತಂಡದಿಂದ ಶೋಧ ಕಾರ್ಯ ನಡೆಯುತ್ತಿದೆ.
ಶೋ ಆಗೋಗ್ಬಿಟ್ಟದಲ್ಲ ನಿಮ್ಗೆ ಇದು ಮಾಡೋದು ಇವಾಗ. ಅದ್ ನೀ- ನೀನ್ ಇಳ್ದಿದ್ದಲ್ಲ, ನೀನ್ ನಡ್ಕೊಂಬಂದ್ರ ಇಲ್ಲ. ಮತ್ತೆ ಯಾರು ಮಾಡೋದು ಇಲ್ಲಿ? ಇಲ್ಲಿ ನದಿ ಮಾಡಿ ಇಲ್ಲಿ ಸ್ನಾನ ಮಾಡೋಕ್ ಆಗಲ್ಲ ನಿಮ್ಗ. ఇక్కడ చేసుకోలేరా? ಏನ್ ಶೋಕ ಅದೆಲ್ಲ? ಇವಾಗ ಮೂರ್ ಮಂದಿ ಹೋದ್ರು ನಿಮ್ ಸ್ನೇಹಿತರು, ಯಾರು ತರ್ತಾರ ಅವ್ರ ಪ್ರಾಣ? ನೋಡ್ಬೇಕಪ್ಪ, ಇಷ್ಟು ಅನೌನ್ಸ್ಮೆಂಟ್ ಮಾಡ್ತೀವಿ, ಯಾರು?